ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯ? ಪ್ರತಿ ಕ್ಷಣವೂ ನಿನ್ನನ್ನು ಅವಲಂಬಿಸ್ಕೊಂಡು ಬದುಕ್ತಿರೋ ಈ ಜೀವಕ್ಕೆ ನೋವಿನ ಮೇಲೇನೆ ನೋವು, ನೋವಿನ ಮೇಲೇನೆ ನೋವು, ಕಷ್ಟದ ಮೇಲೇನೆ ಕಷ್ಟ ಕೊಡ್ತಾ ಇದೆಯಲ್ಲ. ಒಂದು ಸಲನಾದ್ರೂ ಒಂದು ಹೆಣ್ಣು ಎಷ್ಟು ಕಷ್ಟ ಪಡ್ತಿದ್ದಾಳೆ ಅನ್ನೋ ಕರಿ ಕನಿಕರನ್ನಾದ್ರೂ ಕಾಣ್ಬಾರ್ದ ನಿನಗೆ? ಎಲ್ಲಿ ನೋಡಿದ್ರೆ ಕುಡುಕ ಗಂಡನ ಕಟ್ಕೊಂಡು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಈ ವಿಷಯ ಏನಾದ್ರೂ ಅಣ್ಣಂದ್ರಿಗೆ ಗೊತ್ತಾದ್ರೆ ಅವ್ರು ಪಡುವಂತ ಪಶ್ಚಾತ್ತಾಪನ ನಾನು ಯಾರ ಹತ್ರ ಹೇಳ್ಕೊಳ್ಳಿ, ಯಾರ ಹತ್ರ ಹೇಳ್ಕೊಳ್ಳಿ? ಬೇಡಪ್ಪ ಬೇಡ, ಯಾವ ಹೆಣ್ಣಿಗೂ ಇಂಥ ಸಂಕಟನ ಮಾತ್ರ ಕೊಡ್ಬೇಡ ತಂದೆ, ಕೊಡ್ಬೇಡ.
ಅಯ್ಯೋ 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 ಅಯ್ಯೋ, ಯಾವಾಗ್ಲೂ ಮೂರೊತ್ತು ಕಣ್ಣೀರ್ ಹಾಕ್ತಾನೆ ಇದ್ರೆ ಈ ಮನೆಗೆ ದರಿದ್ರ ಏನಾರು ತಗೊಂಡ್ ಬಂದು ಕುಂಡ್ರಿಸ್ಬೇಕು ಅಂತ ಯೋಚನೆ ಮಾಡಿದ್ಯಮ್ಮ ತಾಯಿ. ನೀನ್ ಈ ರೀತಿ ಅತ್ತು ಕರೀತಾ ಇದ್ರೆ ಏನಾದ್ರೂ ಬರೋ ಲಕ್ಷ್ಮಿ ಬಂದು ಮನೆಯಲ್ಲಿ ಕಾಲೂರ್ಕೊಂಡು ಕುತ್ಕೋತಾಳ? ಇಲ್ವಲ್ಲ, ದರಿದ್ರ ಲಕ್ಷ್ಮಿ ಕಾಲು ಹೂರ್ಕೊಂಡು ಕುತ್ಕೊಂಡ್ಬಿಡ್ತಾಳೆ. ಏಯ್, ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ತವ್ರ ಮನೆಗೆ ಬಂದು ಯಾವಾಗ್ಲೂ ಕಣ್ಣೀರ್ ಹಾಕ್ತಾ ಇದ್ರೆ ಇಲ್ಲಿನ ಪರಿಸ್ಥಿತಿ ಏನಾಗ್ಬೇಕು ಅಂತ.
ಅದಕ್ಕೆ ಮಾತು ಮಾತಿಗೂ ಯಾಕೆ ಈ ರೀತಿ ಚುಚ್ಚಿ ಚುಚ್ಚಿ ನನ್ನನ್ನ ಕಾಡ್ತಾ ಇದ್ದೀರಾ? ನಾನೇ ತವ್ರ ಮನೆಗೆ ಬರ್ತೀನಿ ಅಂತ ಬರ್ಲಿಲ್ಲ. ನನ್ನ ಕಣ್ಣೀರಿನ ಗೋಳಿನ ಕತೆನ ಕೇಳಿ ನನ್ನ ಅಣ್ಣನೇ ಈ ತವ್ರ ಮನೆಗೆ ಬಾ ಅಂತ ಕರ್ಕೊಂಡ್ ಬಂದಿದ್ದು. ನಾನು ಬರಲ್ಲ ಅಂದ್ರು ಕೇಳಿಲ್ಲ. ಅದಕ್ಕೆ ಅದಕ್ಕೆ ನೀವ್ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ?
ಏನೋ ನಿಮ್ಮಣ್ಣ ಧರ್ಮಣ್ಣ ಈ ಊರಿಗೆ ಧರ್ಮಾಧಿಕಾರಿ. ಅವನಿಗೆ ಮದ್ವೆ ಇಲ್ಲ, ಮುಂಜಿ ಇಲ್ಲ, ಮಕ್ಳಿಲ್ಲ, ಮರಿ ಇಲ್ಲ. ಅವನು ನಿನ್ನನ್ನ ಈ ಮನೆಗೆ ಕರ್ಕೊಂಡ್ ಬಂದ್ಬಿಡ್ತಾನೆ. ದೊಡ್ಡ ಮರ್ಯಾದಸ್ತ.
ನೋಡಿ ಅದಕ್ಕೆ, ನೀವು ನನಗೆ ಏನ್ ಬೇಕಾದ್ರೂ ಬೈರಿ, ಹುಡುಕ್ಬಿಡಿ, ಆದ್ರೆ ನನ್ನ ಅಣ್ಣನಿಗೆ ಒಂದು ಮಾತಂದ್ರು ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ.
ಏ ಮುಚ್ಚೆ ಬಾಯ್ನ. ನೀನು ಸ್ವಂತ ಒಡ ಹುಟ್ಟಿದ ತಂಗಿನ? ನಿನ್ನಂತವಳಿಗೆ ಅಪ್ಪ ಯಾರು ಅಂತ ಗೊತ್ತಿಲ್ಲ, ಅಮ್ಮ ಯಾರು ಅಂತ ಮೊದ್ಲೇ ಗೊತ್ತಿಲ್ಲ. ಬೀದಿನಲ್ಲಿ ಬಿದ್ದಿರೋ ನಿನ್ನ ಈ ಮನೆ ಕರ್ಕೊಂಡು ಬಂದು ತಂಗಿ ಸ್ಥಾನ ಬೇರೆ ಕೊಟ್ಟಿದ್ದಾರೆ. ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ?
ಬೇಡ ಅದಕ್ಕೆ, ಬೇಡ. ಈಗಾಗ್ಲೇ ತುಂಬಾ ನೋವು ಅನುಭವಿಸ್ತಾ ಇದ್ದೀನಿ. ಮಾತು ಮಾತಿಗೂ ನನ್ ತಾಯಿ ಇಲ್ದಿರೋ ತಪ್ಲಿ ಅಂತ ಯಾಕೆ ಈ ರೀತಿ ಹೀಯಾಳ್ಸಿ ಮಾತಾಡ್ತೀನಿ? ನಾನು ಈ ಮನೆಗೆ ಬಂದಿರೋದು ತಪ್ಪು ನಿಜ, ಹಾಗಂತ ನಾನಾಗೆ ಬರ್ಲಿಲ್ಲ. ಅಣ್ಣ ಏನು ಕೇಳ್ಕೊಂಡ ಅಂತ ಬಂದಿದ್ದೀನಿ. ಆದ್ರೆ ನೀವ್ ಯಾಕದ್ಕೆ ನನಗೆ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದೀರಾ? ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ನಿಮ್ ಕಾಲ್ ಹಿಡ್ಕೊತೀನಿ, ದಯವಿಟ್ಟು ಇಂಥ ಮಾತುಗಳನ್ನ ಹೇಳ್ಬೇಡ.
ಕರ್ಕೊಂಡು ಹೋಗ್ತಾನೆ ಅಂತ ಹೇಳು.
ತಡಿ, ಒಂದು ಮಾತೆಂತ ನೆನ್ಪಿಟ್ಕೊಳ್ಳಿ, ನನ್ನ ಗಂಡ ಖಂಡಿತವಾಗ್ಲೂ ಬಂದೇ ಬರ್ತಾರೆ, ನನ್ನನ್ನ ಕರ್ಕೊಂಡು ಹೋಗಿ ಹೋಗ್ತಾರೆ.
ಏನು
ಅಂದಿನಿಂದಲೂ ಇಂದಿಗೂ ಆ ನಂಬಿಕೆಯಿಂದಲೇ ನಾನು ಬಾಳೆ ಬದುಕ್ತಾ ಇರೋದು. ಅದಕ್ಕೆ
ಏನಮ್ಮ, ನಿನ್ನ ಗಂಡ ಬಂದು ಕರ್ಕೊಂಡು ಹೋಗ್ತಾನ? ಬರ್ತಾನಮ್ಮ ಬರ್ತಾನೆ, ಆ ಕುಡುಕ ಖಂಡಿತ ಬರ್ತಾನೆ. ಇಷ್ಟೊತ್ತಿಗಾಗ್ಲೇ ಎಲ್ಲಿ ಕುಡ್ದು ಮೋರಿನಲ್ಲಿ ಬಿದ್ದಿರ್ತಾನೋ ಗೊತ್ತಿಲ್ಲ, ಅವನು ಬಂದು ಈ ಬಿಸಿಲಿನಲ್ಲಿ ಕರ್ಕೊಂಡು ಹೋಗ್ತಾನೆ. ನೋಡು, ಕಣ್ಣೀರಾಗ್ತಾ ಕುತ್ಕೋಬೇಡ, ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ತೀನಿ. ಆ ಅಣ್ಣ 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 ಅಂತ ಬಡ್ಕೋತಿಯಲ್ಲ, ಆ ನಿಮ್ಮಣ್ಣ ಅಶೋಕ ಬಂದ್ರೆ ಅತ್ತಿಗೆ ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದಾರೆ ಅಂತ ಹೇಳು. ಏನ್ ಹೇಳ್ತೀಯಾ?
ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ, ಹೋಗಿದ್ದಾರೆ ಅಂತ ಹೇಳ್ತೀನಿ. ಯಾಕೆ ದೇವ್ರೇ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯಾ? ಯಾಕೆ ಕೊಡ್ತಾ ಇದೀಯಾ? ಎಲ್ಲರೂ ಹೀಯಾಳಿಸಿ ಮಾತಾಡ್ತಾ ಇದ್ರೆ ಆ ನೋವುಗಳನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಮನ್ಸು ಹೋಗ್ತಾ ಇಲ್ಲ. ಪ್ರತಿ ಕ್ಷಣ ಕ್ಷಣಕ್ಕೂ ಕಣ್ಣೀರು ಹಾಕೊಂಡು ಬದುಕ್ತಿರೋ ಈ ಜೀವನದಲ್ಲಿ ಮತ್ತೆ ಮತ್ತೆ ನನ್ನನ್ನ ಯಾಕೆ ಕೊಲ್ತಾ ಇದ್ಯಾ? ಈ ರೀತಿ ನನ್ನನ್ನು ಕೊಲ್ಲೋ ಬದಲು ಒಂದೇ ಒಂದು ಸಲ ನನ್ನ ಜೀವನ ಆದ್ರೂ ತಗೊಂಡ್ಬೇಡ ದೇವ್ರೇ, ತಗೊಂಡ್ಬೇಡ. ಆದ್ರೆ ಇಂಥ ಸಹಿಸ್ಕೊಳ್ಳೋ ಮಾತುಗಳನ್ನ ಕೇಳೋದಕ್ಕಾಗಲ್ಲ ನನಗೆ, ನನ್ನ ಕೈನಲ್ಲಿ ಆಗಲ್ಲ.
ಆ ಸೂತ್ರಧಾರನು ಆಡಿಸಿದಂತೆ ಆಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಣತಿಯಂತೆ ಅಳಬೇಕು. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೇ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೇ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ.
ಸೀತಾ, ಸೀತಾ,
ಏನಂದ್ರೆ ಇವಾಗ ಬಂದ್ರಾ? ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸೀತಾ, ನೀನ್ ಚೆನ್ನಾಗಿದೀಯಾ? ಸೀತಾ,
ಏನ್ರಿ
ನಾನು ತಪ್ಪು ಮಾಡಿಬಿಟ್ಟೆ ಕಣೆ.
ಏನ್ರಿ ಹೇಳ್ತಾ ಇದ್ದೀರಾ? ನನಗೆ ನಿಮ್ಮ ಮಾತಿನ ಅರ್ಥನೇ ಅರ್ಥವಾಗ್ತಿಲ್ಲ. ತಪ್ಪು ಮಾಡಿಬಿಟ್ಟೆ ಅಂದ್ರೆ ಏನ್ ತಪ್ಪು ಮಾಡ್ಬಿಟ್ರಿ?
ಅನ್ಯಾಯವಾಗಿ ನಿನ್ನ ತಾಲಿನ ಮಾರಿ ಕುಡ್ದು ನಿನ್ನಂತ ನಿನ್ನನ್ನ ನಿನ್ನನ್ನ ನನ್ನ ಮದುವೆ ಮಾಡಿಕೊಟ್ಟಂತ ಧರ್ಮಣ್ಣವ್ರಿಗೆ ಅನ್ಯಾಯ ಮಾಡಿದೆ.
ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ? ನೋಡಿ, ನೀವು ಮಾಡಿರೋ ತಪ್ಪಿನ ಅರಿವು ನಿಮ್ಗಾಗಿದೆಯಲ್ಲ, ನನಗಷ್ಟೇ ಸಾಕು ಅಂದ್ರೆ ಅಷ್ಟೇ ಸಾಕು.
ಹ್ಮ್ ಇನ್ಮೇಲೆ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಸಾಯುವರೆಗೂ ಕುಡಿಯಲ್ಲ ಕಣೆ,
ಏನಂದ್ರೆ ನೀವು ನಿಜವಾಗ್ಲೂ ಕುಡಿಯೋದಿಲ್ವಾ?
ನಿಜವಾಗ್ಲೂ ಕುಡಿಯಲ್ಲ ಕಣೆ.
ನೀವು ನಿಜವಾಗ್ಲೂ ಬದಲಾಗಿದ್ದೀರಾ?
ಹಾಂ, ಬದಲಾಗಿದ್ದೀನಿ ಕಣೆ.
ಸರಿ ಅಂದ್ರೆ ಹಾಗಿದ್ರೆ ಪ್ರೀತಿಯಿಂದ ಈ ಉಂಗ್ರನ ನಿಮ್ ಬೆರಳಿಗೆ ಹಾಕ್ತಾ ಇದ್ದೀನಿ.
ಸೀತಾ, ನೀನೇನೋ ಉಂಗ್ರನ ಹಾಕ್ತೆ, ನಾನು ನನ್ನ ನಾನು ನಿನಗೇನು ಕೊಡಲು ಅಸಮರ್ಥನಾಗಿದ್ದೇನೆ ಕಣೆ.
ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ? ನೋಡಿ, ಈ ತುಂಬ ಹೃದಯದ ಪ್ರೀತಿ ಯಾವಾಗ್ಲೂ ನನ್ನ ಜೊತೆ ಇದ್ರೆ ನನಗಷ್ಟೇ ಸಾಕು. ಈ ಮಲ್ಗೆ ಹೂನ ನನ್ನ ಮುಡಿಗೆ ಮುಡಿಸ್ರಿ.
ಸರಿ. ಹ್ಮ್.